오늘 새 예루살렘의 날 기념 행사를 허락해 주신 엘로힘 하나님, 아버지 하나님과 어머니 하나님께 먼저 감사와 영광을 돌립니다.
ಮೊದಲನೆಯದಾಗಿ, ಹೊಸ ಯೆರೂಸಲೇಮ್ ದಿನವನ್ನು ಆಚರಿಸಲು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಾನು ಎಲೋಹಿಮ್ ದೇವರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ.
예, 그래서 하늘 어머니와 천국 자녀들이라는 주제를 가지고 하나님 말씀 살펴보는 시간을 가져보도록 하겠습니다.
ಆದ್ದರಿಂದ ಪರಲೋಕದ ತಾಯಿ ಮತ್ತು ಪರಲೋಕದ ಮಕ್ಕಳು ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ದೇವರ ವಾಕ್ಯವನ್ನು ಅಧ್ಯಯಿಸೋಣ.
예, 하나님께서는 하늘의 이치를 우리 모든 인류 인생들에게 가르치고 교훈하시기 위해서 이 땅의 제도를 하늘의 제도를 그대로 본따서 모형과 그림자로서 이 지상의 모든 그 환경을 구축을 하셨습니다.
ದೇವರು ಇಡೀ ಮನುಕುಲಕ್ಕೆ ಪರಲೋಕದ ದೈವಿಕ ಯೋಜನೆಯನ್ನು ಕಲಿಸಲು ಬಯಸುತ್ತಾರೆ. ಈ ಕಾರಣದಿಂದಲೇ ಅವರು ಪರಲೋಕದಲ್ಲಿರುವುದರ ಪ್ರತಿರೂಪ ಮತ್ತು ಛಾಯೆಯಂತೆ ಭೂಮಿಯ ಮೇಲೆ ವ್ಯವಸ್ಥೆಗಳನ್ನು ಸ್ಥಾಪಿಸಿದರು.
예, 그렇다면 이 땅에 어머니라는 용어나 아버지라는 이 단어, 또 자녀들이라는 단어는 가족의 구성원들에게 부르는 용어들이요 호칭이 아니겠습니까?
ತಾಯಿ, ತಂದೆ ಮತ್ತು ಮಕ್ಕಳು ಎಂಬ ಪದಗಳ ಬಗ್ಗೆ ಯೋಚಿಸೋಣ. ಅವುಗಳನ್ನು ಕುಟುಂಬ ಸದಸ್ಯರನ್ನು ಉಲ್ಲೇಖಿಸಲು ಬಳಸಲಾಗುವುದಿಲ್ಲವೇ?
그래서 하나님께서는 이천 년 전 이 땅에 예수라는 이름으로 오셔서 아버지 하나님에 대한 진리의 내용을 가르쳐 주셨고, 또 우리에게 어머니 하나님이 계신다는 사실도 일깨워 주셨고, 우리가 하나님의 아들들이요 딸들이었다는, 이 땅에 그냥 잠자고 먹고 지내는 이런 어떤 인류 인생 중에 한 사람들이 아니라 우리가 하늘에서부터 천사들이었다는 사실을 하나님께서는 우리에게 일깨워 주셨습니다.
ಈ ಕಾರಣದಿಂದಲೇ ದೇವರು ಎರಡು ಸಾವಿರ ವರ್ಷಗಳ ಹಿಂದೆ ಯೇಸುವಿನ ಹೆಸರಿನಲ್ಲಿ ಈ ಭೂಮಿಗೆ ಬಂದು ತಂದೆ ದೇವರ ಕುರಿತು ಸತ್ಯವನ್ನು ನಮಗೆ ಕಲಿಸಿದರು. ಅವರು ನಮಗೆ ತಾಯಿ ದೇವರ ಕುರಿತು ಮತ್ತು ನಾವು ದೇವರ ಮಕ್ಕಳು ಎಂದು ಕಲಿಸಿದರು. ನಾವು ಈ ಭೂಮಿಯ ಮೇಲೆ ಊಟ ಮಾಡಿ ಮಲಗುವ ಮನುಷ್ಯರಲ್ಲ, ಬದಲಾಗಿ ಪರಲೋಕದಿಂದ ಬಂದ ದೇವದೂತರು ಎಂದು ನಮಗೆ ಕಲಿಸಿದರು.
세상 사람들은 어머니 하나님에 대한 내용을 이해하지 못하고 성경에 하나님께서 일깨워 주신 그 진리에 그 올바른 내용을 체득하지 못해서
ಜನರು ತಾಯಿ ದೇವರು ಮತ್ತು ಸತ್ಯವೇದದಲ್ಲಿರುವ ಸತ್ಯವನ್ನು ಅರ್ಥಮಾಡಿಕೊಳ್ಳುವುದಿಲ್ಲ. ಫಲಿತಾಂಶವಾಗಿ ಅವರು ತಂದೆ ದೇವರು ಮತ್ತು ತಾಯಿ ದೇವರನ್ನು ಅರ್ಥಮಾಡಿಕೊಳ್ಳುವುದರಲ್ಲಿ ವಿಫಲರಾಗುತ್ತಾರೆ.
아버지 하나님도 어머니 하나님도 잘 이해하지 못하는 그런 가운데 있습니다만, 우리 하늘 자녀들은 이날을 통해서 다시 한번 우리에게 어머니 하나님이 계시지 아니하셨더라면 우리가 과연 하나님의 자녀라 일컬을 수 있는 존재가 되었을까?
ಈ ದಿನ ನಾವು ನಮ್ಮನ್ನು ನಮಗೆ ತಾಯಿ ದೇವರು ಇಲ್ಲದಿದ್ದರೆ ನಾವು ದೇವರ ಮಕ್ಕಳಾಗಲು ಸಾಧ್ಯವೇ ಎಂದು ಕೇಳಿಕೊಳ್ಳಬೇಕು.
여러분, 이 땅의 이치를 통해서 한번 살펴보십시오.
ಸದಸ್ಯರೇ, ಈ ಭೂಮಿಯ ವ್ಯವಸ್ಥೆಗಳನ್ನು ನೋಡಿ.
여러분들에게 만약 육의 어머니가 아니 계셨다면 여러분들이 오늘 이 자리에 존재할 수 있겠습니까?
ಶಾರೀರಿಕ ತಾಯಂದಿರು ಇಲ್ಲದಿದ್ದರೆ ನೀವು ಇಂದು ಇಲ್ಲಿ ಇರಲು ಸಾಧ್ಯವಾಗುತ್ತದೆಯೇ? ನಿಮ್ಮ ಕುಟುಂಬದ ಸದಸ್ಯರಾಗಲು ನಿಮಗೆ ಸಾಧ್ಯವಾಗುತ್ತದೆಯೇ?
여러분들이 가족의 일원이 될 수 있었겠습니까? 여러분들이 아버지를 아버지라 부를 수 있는 위치에 놓일 수 있었겠습니까?
ನಿಮ್ಮ ತಂದೆಯನ್ನು ತಂದೆ ಎಂದು ಕರೆಯಲು ನಿಮಗೆ ಸಾಧ್ಯವಾಗುತ್ತದೆಯೇ?
ನಿಮ್ಮ ಸಹೋದರರನ್ನು ಅಣ್ಣತಮ್ಮ ಮತ್ತು ಸಹೋದರಿಯರನ್ನು ಅಕ್ಕ ತಂಗಿ ಎಂದು ಕರೆಯಲು ನಿಮಗೆ ಸಾಧ್ಯವಾಗುತ್ತದೆಯೇ?
형제와 자매를 두고 형제, 자매 이렇게 호칭할 수 있었겠습니까? 예, 여러분들이 그렇게 다 할 수 있었던 그 이면에는 어머니가 계셨기 때문에 이 모든 일들이 가능했고 또 실현화될 수 있었다고 볼 수가 있겠습니다.
ಇದೆಲ್ಲದರ ಹಿಂದೆ ಏನಿತ್ತು? ಇದು ನಿಮ್ಮ ತಾಯಿಯಿಂದ ಸಾಧ್ಯವಾಯಿತು.
이것은 영의 이치에도 마찬가지입니다.
ಇದು ಆತ್ಮಿಕ ವಿಷಯದಲ್ಲೂ ಸಹ ಸತ್ಯವಾಗಿದೆ.
영적 세계 속에서도 우리에게 만일 어머니가 계시지 않았다면 우리가 과연 생명을 얻을 수 있었을까?
ಆತ್ಮಿಕ ಲೋಕದಲ್ಲಿಯೂ ಸಹ ನಮಗೆ ಪರಲೋಕದ ತಾಯಿ ಇಲ್ಲದಿದ್ದರೆ ನಾವು ಜೀವವನ್ನು ಸ್ವೀಕರಿಸಲು ಸಾಧ್ಯವೇ? ನಮಗೆ ಪರಲೋಕದ ತಾಯಿ ಇಲ್ಲದಿದ್ದರೆ ನಾವು ದೇವರನ್ನು ತಂದೆ ಎಂದು ಕರೆಯಲು ಸಾಧ್ಯವೇ?
어머니가 계시지 않는 가운데 하나님을 아바 아버지라 부를 수 있는 그런 입장이 될 수 있었을까? 또 형제를 형제라, 자매를 자매라 부를 수 있는 입장에 우리가 놓일 수 있었을까?
ನಾವು ನಮ್ಮ ಸಹೋದರರನ್ನು ಸಹೋದರ ಮತ್ತು ನಮ್ಮ ಸಹೋದರಿಯರನ್ನು ಸಹೋದರಿ ಎಂದು ಕರೆಯಲು ಸಾಧ್ಯವೇ?
이 모든 것 이면에는 가장 중요한 누가 계셨습니까?
ಇದೆಲ್ಲದರ ಹಿಂದಿನ ಪ್ರಮುಖ ವ್ಯಕ್ತಿ ಯಾರು? ಅದು ತಾಯಿ.
어머니가 계셨습니다. 이십일 세기에 들어와서 많은 과학자들이 이 생명이라는 문제를 가지고 연구하기 시작했습니다.
ಇಪ್ಪತ್ತೊಂದನೇ ಶತಮಾನದಲ್ಲಿ ಅನೇಕ ವಿಜ್ಞಾನಿಗಳು ಜೀವದ ಪ್ರಶ್ನೆಯ ಬಗ್ಗೆ ಸಂಶೋಧನೆ ನಡೆಸಿದರು.
이 생명이라는 것이 도대체 어떤 경로로 그 자녀들에게 전해지는 어떤 과정이 있을까?
ಯಾವ ಕಾರ್ಯವಿಧಾನಗಳ ಮೂಲಕ ಒಂದು ಮಗುವಿಗೆ ಜೀವವು ರವಾನೆಯಾಗುತ್ತದೆ?
보니까 거기에는 어머니의 미토콘드리아가 그 자녀들에게 대물림이 된다는 사실을 발견하게 되었습니다.
ತಾಯಿಯ ಮೈಟೊಕಾಂಡ್ರಿಯವು ಆಕೆಯ ಮಕ್ಕಳಿಗೆ ರವಾನೆಯಾಗುತ್ತದೆ ಎಂದು ಅವರು ಕಂಡುಕೊಂಡರು.
아버지의 미토콘드리아 유전자는 자녀들에게 물려지는 것이 없습니다.
ಒಬ್ಬ ತಂದೆಯ ಮೈಟೊಕಾಂಡ್ರಿಯಲ್ ಜೀನ್ಗಳು ಆತನ ಮಕ್ಕಳಿಗೆ ರವಾನೆಯಾಗುವುದಿಲ್ಲ.
근데 어머니의 미토콘드리아 유전 생명인자가 자녀들에게 물려짐으로 말미암아서 자녀들에게 생명이 온전히 또 주어지게 되고 한 사람의 인격체로서 이 세상에서 활동할 수 있는 생명의 존재가 된다는 사실을 생명공학자들이 발견하게 된 것입니다.
ತಾಯಿಯ ಮೈಟೊಕಾಂಡ್ರಿಯದ ಆನುವಂಶಿಕ ಜೀವ ಅಂಶಗಳು ಆಕೆಯ ಮಕ್ಕಳಿಗೆ ವರ್ಗಾಯಿಸಲ್ಪಟ್ಟಾಗ ಅವರಿಗೆ ಜೀವ ಕೊಡಲಾಗುತ್ತದೆ ಮತ್ತು ಅವರು ಜೀವಿಗಳಾಗುತ್ತಾರೆ ಎಂದು ಜೈವಿಕ ತಂತ್ರಜ್ಞಾನಜ್ಞರು ಕಂಡುಹಿಡಿದರು.
그렇다면 이 모든 원리와 이 모든 이치는 누가 그렇게 되도록금 창조하셨다고 했습니까?
ಹಾಗಾದರೆ ಈ ಎಲ್ಲಾ ತತ್ವಗಳನ್ನು ಈ ರೀತಿ ಕಾರ್ಯನಿರ್ವಹಿಸಲು ಯಾರು ಸೃಷ್ಟಿಸಿದರು?
계시록 사 장 십일 절의 말씀을 보시면 하나님께서 뜻을 가지고 그렇게 다 창조하셨다고 기록되어 있지 않습니까?
ಪ್ರಕಟಣೆ ಅಧ್ಯಾಯ ನಾಲ್ಕು ವಚನ ಹನ್ನೊಂದರಲ್ಲಿ ದೇವರು ಎಲ್ಲವನ್ನೂ ತನ್ನ ಚಿತ್ತದಂತೆ ಸೃಷ್ಟಿಸಿದರೆಂದು ಬರೆಯಲಾಗಿದೆ, ಅಲ್ಲವೇ?
어머니가 계실 때 천국 자녀가 존재하는 것입니다.
ಪರಲೋಕದ ಮಕ್ಕಳು ಪರಲೋಕದ ತಾಯಿ ಇದ್ದಾಗ ಮಾತ್ರ ಅಸ್ತಿತ್ವದಲ್ಲಿರುತ್ತಾರೆ.
천국 자녀여야만 하나님을 가리켜서 아버지라고 부를 수 있고 어머니라 칭할 수 있고 형제라 자매라 말할 수 있는 이런 위치에 놓이게 되지 않겠습니까?
ಪರಲೋಕದ ಮಕ್ಕಳು ಮಾತ್ರ ದೇವರನ್ನು ತಂದೆ ಮತ್ತು ತಾಯಿ ಎಂದು ಕರೆಯಬಹುದು ಮತ್ತು ಒಬ್ಬರನ್ನೊಬ್ಬರು ಸಹೋದರ ಸಹೋದರಿಯರೆಂದು ಕರೆಯಬಹುದು ಎಂಬುದು ನಿಜವಲ್ಲವೇ?
자, 그렇다면 오늘 여러분과 저는 누가 과연 천국 자녀이며 누가 과연 하나님의 자녀들인가?
ಆದ್ದರಿಂದ ಇಂದು ನಾವು ಪರಲೋಕದ ಮಕ್ಕಳು ಅಂದರೆ ದೇವರ ಮಕ್ಕಳು ಯಾರು ಎಂಬುದರ ಬಗ್ಗೆ ಯೋಚಿಸಬೇಕು.
이 문제에 대해서 한번 깊이 생각해 볼 필요가 있겠습니다. 자녀와 부모의 관계에는 필연적으로 부모가 자녀에게 물려주는 것이 있습니다.
ಮಕ್ಕಳು ಮತ್ತು ಅವರ ಪೋಷಕರ ನಡುವಿನ ಸಂಬಂಧದಲ್ಲಿ ಪೋಷಕರು ತಮ್ಮ ಮಕ್ಕಳಿಗೆ ರವಾನಿಸುವ ಕೆಲವು ವಿಷಯಗಳಿವೆ.
부모는 반드시 당신의 살과 당신의 피를 자녀들에게 다 물려주십니다.
ಪೋಷಕರು ತಮ್ಮ ರಕ್ತ ಮತ್ತು ಮಾಂಸವನ್ನು ಮಕ್ಕಳಿಗೆ ರವಾನಿಸುತ್ತಾರೆ.
영적으로도 하나님의 살과 하나님의 피를 이어받는 자들이 하나님의 자녀라고 했습니다.
ಆತ್ಮಿಕವಾಗಿ ಇದೇ ರೀತಿಯಾಗಿದೆ. ದೇವರ ಮಾಂಸ ಮತ್ತು ರಕ್ತವನ್ನು ಬಾಧ್ಯತೆಯಾಗಿ ಪಡೆಯುವವರು ದೇವರ ಮಕ್ಕಳು.
이 원리를 하나님께서는 새 언약 유월절이라는 진리 속에 그 모든 약속을 담으시고 유월절 떡을 가리켜서 그리스도의 하나님의 살로서, 유월절 포도주로서 그리스도의 보혈의 피로서 그 의미를 담으시고 온 인류에게 하나님의 자녀의 그 길을 활짝 열어놓아 주지 않았습니까?
ದೇವರು ಈ ತತ್ವವನ್ನು ಹೊಸ ಒಡಂಬಡಿಕೆಯ ಪಸ್ಕದ ಸತ್ಯದಲ್ಲಿ ಇರಿಸಿದರು. ದೇವರು ಪಸ್ಕದ ರೊಟ್ಟಿಯನ್ನು ತನ್ನ ಮಾಂಸವೆಂದೂ ಪಸ್ಕದ ದ್ರಾಕ್ಷಾರಸವನ್ನು ತನ್ನ ರಕ್ತವೆಂದೂ ಉಲ್ಲೇಖಿಸಿ ಮನುಕುಲವು ತನ್ನ ಮಕ್ಕಳಾಗಲು ದಾರಿ ತೆರೆದರಲ್ಲವೇ?
예, 그래서 누구라도 유월절 생명의 그 진리를 믿고 유월절 새 언약 진리를 우리에게 또 선포해 주신 그리스도 안상홍님 새 예루살렘 하늘어머니를 영접하는 사람들은 누구나가 다 하늘나라의 자녀가 되는 권세를 약속하신다고 말하지 않았습니까?
ಪಸ್ಕದ ಸತ್ಯವನ್ನು ನಂಬುವ ಮತ್ತು ಹೊಸ ಒಡಂಬಡಿಕೆಯ ಪಸ್ಕವನ್ನು ನಮಗೆ ಪ್ರಕಟಿಸಿದ ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರು ಮತ್ತು ಪರಲೋಕದ ತಾಯಿ ಹೊಸ ಯೆರೂಸಲೇಮನ್ನು ಸ್ವೀಕರಿಸುವ ಯಾರಾದರೂ ಪರಲೋಕದ ಮಕ್ಕಳಾಗುತ್ತಾರೆ ಎಂದು ಬರೆಯಲಾಗಿದೆ, ಅಲ್ಲವೇ?
이 내용은 로마서의 말씀을 통해서 보면 성령께서 친히 우리가 하나님의 자녀라는 사실을 인정했고 증거했다고 이렇게 알려주고 있습니다.
ನಾವು ಇದನ್ನು ರೋಮಾಪುರದವರಿಗೆ ಬರೆದ ಪತ್ರದ ಮೂಲಕ ದೃಢಪಡಿಸಿಕೊಳ್ಳಬಹುದು. ನಾವು ದೇವರ ಮಕ್ಕಳಾಗಿದ್ದೇವೆಂದು ಆತ್ಮನು ಸಾಕ್ಷಿ ಹೇಳುತ್ತಾನೆಂದು ಬರೆಯಲಾಗಿದೆ. ಇಂದು ರೋಮಾಪುರದವರಿಗೆ ಅಧ್ಯಾಯ ಎಂಟನ್ನು ತೆಗೆಯುವುದರ ಮೂಲಕ ಇದನ್ನು ದೃಢಪಡಿಸಿಕೊಳ್ಳೋಣ.
자, 오늘 그 장면을 로마서 우리 팔 장을 통해서 확인해 보도록 합시다. 로마서 팔 장 십육 절의 말씀 보시면
ರೋಮಾಪುರದವರಿಗೆ ಅಧ್ಯಾಯ ಎಂಟು ವಚನ ಹದಿನಾರು. ಪವಿತ್ರಾತ್ಮನೇ ನಮ್ಮ ಆತ್ಮದೊಂದಿಗೆ ಸಾಕ್ಷಿ ಹೇಳುತ್ತಾನೆ.
성령이 친히 우리 영으로 더불어 우리가 누구라는 것을 증거했다고 했습니까?
ಆತ್ಮವು ಏನೆಂದು ಸಾಕ್ಷಿ ಹೇಳುತ್ತದೆ?
하나님의 자녀인 것을 성령이 그렇게 증거를 했더라고 했습니다.
ನಾವು ದೇವರ ಮಕ್ಕಳಾಗಿದ್ದೇವೆಂಬುದಕ್ಕೆ ಪವಿತ್ರಾತ್ಮನೇ ನಮ್ಮ ಆತ್ಮದೊಂದಿಗೆ ಸಾಕ್ಷಿ ಹೇಳುತ್ತಾನೆ.
그럼 성령은 뭘 보고 우리가 하나님의 자녀라는 사실을 알게 된 것입니까?
ಹಾಗಾದರೆ ನಾವು ದೇವರ ಮಕ್ಕಳೆಂದು ಆತ್ಮನಿಗೆ ಹೇಗೆ ತಿಳಿಯುತ್ತದೆ?
우리 속에 있는 하나님의 피와 하나님의 살을 보았기 때문에 하나님의 자녀라고 이렇게 증거하는 것 아니겠습니까?
ದೇವರ ಮಾಂಸ ಮತ್ತು ರಕ್ತವು ನಮ್ಮಲ್ಲಿ ಇರುವುದರಿಂದ ನಾವು ದೇವರ ಮಕ್ಕಳಾಗಿದ್ದೇವೆ ಎಂದು ಆತ್ಮವು ಸಾಕ್ಷಿ ಹೇಳುವುದಿಲ್ಲವೇ?
다시 말해서 새 언약의 유월절 떡과 유월절 포도주와 아버지 하나님을 믿는 믿음과 어머니 하나님을 믿는 그 믿음을 통해서 우리로 하나님의 자녀인 것을 증거했다고 되어 있지 않습니까?
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಹೊಸ ಒಡಂಬಡಿಕೆಯ ಪಸ್ಕದ ರೊಟ್ಟಿ ಮತ್ತು ದ್ರಾಕ್ಷಾರಸದ ಮೂಲಕ ಹಾಗೂ ತಂದೆ ದೇವರು ಮತ್ತು ತಾಯಿ ದೇವರಲ್ಲಿರುವ ನಮ್ಮ ನಂಬಿಕೆಯ ಮೂಲಕ ನಾವು ದೇವರ ಮಕ್ಕಳಾಗಿದ್ದೇವೆ ಎಂದು ಆತ್ಮವು ಸಾಕ್ಷಿ ಹೇಳುತ್ತದೆ. ವಚನ ಹದಿನೇಳನ್ನು ನೋಡೋಣ. ಮಕ್ಕಳಾಗಿದ್ದರೆ ಬಾಧ್ಯರಾಗಿದ್ದೇವೆ, ದೇವರಿಗೆ ಬಾಧ್ಯರು, ಕ್ರಿಸ್ತನೊಂದಿಗೆ ಬಾಧ್ಯರು.
십칠 절의 말씀 봅니다. 자녀이면 또한 후사, 곧 하나님의 후사인 그리스도와 함께한 후사니 우리가 그와 함께 영광을 받기 위하여 모두 받아야 된다고요.
ಹೇಗೆಂದರೆ ಕ್ರಿಸ್ತನಿಗೆ ಸಂಭವಿಸಿದ ನಾವು ಯಾವುದರಲ್ಲಿ ಪಾಲುಗಾರರಾಗುತ್ತೇವೆ? ಬಾಧೆಗಳಲ್ಲಿ ನಾವು ಪಾಲುಗಾರರಾಗುವುದಾದರೆ ಆತನ ಮಹಿಮೆಯಲ್ಲಿಯೂ ಪಾಲುಗಾರರಾಗುವೆವು. ನಾವು ಕಷ್ಟಗಳನ್ನು ಎದುರಿಸಲೇಬೇಕು ಎಂದು ಸತ್ಯವೇದವು ಹೇಳುತ್ತದೆ, ಆದರೆ ಆ ಕಷ್ಟಗಳು ಏನೂ ಅಲ್ಲವಾಗಿದೆ.
고난도 받아야 되는데 그 고난은 큰 것이 아니라고 되어 있습니다.
ವಚನ ಹದಿನೆಂಟು.
십팔 절입니다.
ಈಗಿನ ಕಾಲದ ಕಷ್ಟಗಳು ಅಲ್ಪವೇ ಸರಿ ಎಂದು ಎಣಿಸುತ್ತೇನೆ.
생각될 때 현재의 고난은 장차 우리에게 나타날 영광과 어떠하다고 했습니까?
ನಮ್ಮ ಈಗಿನ ಕಾಲದ ಕಷ್ಟಗಳು ಹೇಗಿವೆ? ನಮಗೋಸ್ಕರ ಮುಂದಿನ ಕಾಲದಲ್ಲಿ ಪ್ರತ್ಯಕ್ಷವಾಗುವ ಮಹಿಮ ಪದವಿಯನ್ನು ಆಲೋಚಿಸಿ.
예, 뭐 그냥 비교할 수 없는 정도가 아니고 이건 좋게 비교할 수도 없는 것이라고 이렇게 알려주고 있습니다.
ಅವು ಕೇವಲ ಹೋಲಿಕೆಗೆ ಮೀರಿಲ್ಲ. ಅವು ಹೋಲಿಕೆಗೂ ಯೋಗ್ಯವಲ್ಲ.
그러나 아버지 걸어가시고 어머니 걸어가신 그 길이 고단한 십자가의 그 길을 걸으시어 오늘의 우리에게 탄탄 대로를 만들어 주신 것과 같이 우리도 나중에 들어올 시온의 형제 자매들을 위해서, 저들을 위해서 저들보다는 조금 더 무거운 십자가를 지고 그 길을 열 수 있는 우리 모두가 돼야 되지 않겠습니까?
ಎಷ್ಟಾದರೂ ತಂದೆ ಮತ್ತು ತಾಯಿ ನಡೆದು ಬಂದ ಹಾದಿಯ ಬಗ್ಗೆ ಯೋಚಿಸೋಣ. ಅವರು ನಮಗಾಗಿ ಮಾರ್ಗವನ್ನು ಸುಗಮಗೊಳಿಸಲು ಶಿಲುಬೆಯ ನೋವಿನ ಹಾದಿಯಲ್ಲಿ ನಡೆದಂತೆ, ನಾವು ಸ್ವಲ್ಪ ಭಾರವಾದ ಶಿಲುಬೆಯನ್ನು ಹೊತ್ತುಕೊಂಡು ನಮ್ಮ ನಂತರ ಚೀಯೋನಿಗೆ ಬರುವ ಸಹೋದರ ಸಹೋದರಿಯರಿಗೆ ದಾರಿ ತೆರೆಯಬೇಕಲ್ಲವೇ?
예. 자, 이런 모든 장면들을 통해서 성령이 우리가 하나님의 자녀라는 사실을 발견하고 성령이 우리가 하나님의 자녀라는 사실을 인정해 주시게 된 내용이라고 볼 수 있겠습니다.
ಈ ಎಲ್ಲ ದೃಶ್ಯಗಳ ಮೂಲಕ ದೇವರ ನಿಜವಾದ ಮಕ್ಕಳು ಯಾರು ಎಂಬುದನ್ನು ಆತ್ಮನು ಗ್ರಹಿಸುತ್ತಾನೆ ಮತ್ತು ನಾವು ದೇವರ ಮಕ್ಕಳು ಎಂದು ಒಪ್ಪಿಕೊಳ್ಳುತ್ತಾನೆ.
이 세상에는 팔십억이나 되는 수많은 사람들이 살고 있습니다.
ಈ ಲೋಕದಲ್ಲಿ ಎಂಟು ಶತಕೋಟಿ ಜನರಿದ್ದಾರೆ.
그 사람들이 다 하나님의 자녀입니까?
ಅವರೆಲ್ಲರೂ ದೇವರ ಮಕ್ಕಳೇ?
하나님의 자녀에게는 분명히 특징이 있죠.
ದೇವರ ಮಕ್ಕಳಿಗೆ ಕೆಲವು ವಿಶಿಷ್ಟ ಲಕ್ಷಣಗಳಿವೆ.
하나님 살이 있고 그 속에 하나님의 보혈의 피가 있습니다.
ಅವರಲ್ಲಿ ದೇವರ ಮಾಂಸ ಮತ್ತು ರಕ್ತ ಇರಬೇಕು.
그리고 그냥 살과 피만 가진 것이 아니라 하나님께서 언약해 놓으신 언약이 있습니다.
ಜೊತೆಗೆ ಇದು ಕೇವಲ ಅವರ ಮಾಂಸ ಮತ್ತು ರಕ್ತವನ್ನು ಹೊಂದಿರುವುದರ ಕುರಿತಲ್ಲ, ದೇವರು ಮಾಡಿದ ಒಡಂಬಡಿಕೆಯೂ ಇದೆ.
이것을 가진 자녀들의 그 특징이 있기 때문에 저와 여러분들이 오늘 이 자리에서 하늘 아버지를 아버지라, 어머니를 어머니라, 또 형제를 형제라 자매라 자매라 이렇게 칭할 수 있는 원리가 거기에 있는 것 아니겠습니까?
ಇದೇ ಮೂಲ ತತ್ವ. ಈ ಗುಣಲಕ್ಷಣಗಳು ಪರಲೋಕದ ತಂದೆಯನ್ನು ತಂದೆ, ಪರಲೋಕದ ತಾಯಿಯನ್ನು ತಾಯಿ, ಸಹೋದರರನ್ನು ಸಹೋದರರು ಮತ್ತು ಸಹೋದರಿಯರನ್ನು ಸಹೋದರಿಯರು ಎಂದು ಕರೆಯಲು ನಮಗೆ ಅವಕಾಶ ಮಾಡಿಕೊಡುತ್ತವೆ.
만일 우리에게 어머니가 아니 계셨다라고 한다면 우리는 결단코 하나님의 자녀가 될 수 없습니다.
ನಮಗೆ ತಾಯಿ ಇಲ್ಲದಿದ್ದರೆ ನಾವು ಎಂದಿಗೂ ದೇವರ ಮಕ್ಕಳಾಗಲು ಸಾಧ್ಯವಿಲ್ಲ.
왜냐하면 어머니가 아니 계신 곳에는 무엇이 없기 때문입니까?
ತಾಯಿ ಇಲ್ಲದಿದ್ದರೆ ಯಾವುದೂ ಇರುವುದಿಲ್ಲ, ಜೀವವಿಲ್ಲ.
생명이 없기 때문에. 생명을 가질 수 없는데 어찌 하나님을 아버지라 또 형제를 형제라 자매를 자매라 칭할 수 있겠습니까?
ನಮಗೆ ಜೀವವಿಲ್ಲದಿದ್ದರೆ ದೇವರನ್ನು ತಂದೆ, ಸಹೋದರರನ್ನು ಸಹೋದರರು ಮತ್ತು ಸಹೋದರಿಯರನ್ನು ಸಹೋದರಿಯರು ಎಂದು ಹೇಗೆ ಕರೆಯಬಹುದು?
예. 그래서 어머니의 이 땅에 오심은 우리 모든 인류 인생들에게 있어서 굉장히 참 뜻깊은 의미 있는 순간이라고 볼 수 있겠습니다.
ಆದ್ದರಿಂದ ತಾಯಿ ಈ ಭೂಮಿಗೆ ಬರುವುದು ಮನುಕುಲಕ್ಕೆ ಬಹಳ ಅರ್ಥಪೂರ್ಣ ಘಟನೆಯಾಗಿದೆ.
어머니가 계셔야지만 그곳에 생명이 있고, 어머니가 계셔야지만 그곳에 사랑이 넘치고, 어머니가 계셔야지만 그곳에 평화가 존재한다는 사실,
ತಾಯಿ ಇರುವಲ್ಲಿ ಮಾತ್ರ ಜೀವ ಇರುತ್ತದೆ, ತಾಯಿ ಇರುವಲ್ಲಿ ಮಾತ್ರ ಪ್ರೀತಿ ಉಕ್ಕಿ ಹರಿಯುತ್ತದೆ ಮತ್ತು ತಾಯಿ ಇರುವಲ್ಲಿ ಮಾತ್ರ ಶಾಂತಿ ಇರುತ್ತದೆ ಎಂಬುದನ್ನು ನಿರ್ವಿವಾದವಾಗಿ ಹೇಳಬಹುದು.
이것은 부인할 수 없는 내용입니다. 그럼 성경과 선지자들도 그렇게 증거했는가?
ಸತ್ಯವೇದವು ಮತ್ತು ಪ್ರವಾದಿಗಳು ಈ ರೀತಿ ಸಾಕ್ಷೀಕರಿಸುತ್ತಾರೆಯೇ?
그리 증거했습니다.
ಹೌದು, ಸಾಕ್ಷೀಕರಿಸುತ್ತಾರೆ. ತಾಯಿ ಈ ಭೂಮಿಗೆ ಬಂದಾಗ ಮಾತ್ರ ಚಿಕ್ಕವನಿಂದ ಒಂದು ಕುಲವಾಗುವುದು.
어머니께서 이 땅에 오셔야 그 약하던 자들이 강국이 될 것이다.
ತಾಯಿ ಬಂದಾಗ ಮಾತ್ರ ಅಲ್ಪನಿಂದ ಬಲವಾದ ಜನಾಂಗವಾಗುವುದು.
어머니께서 오셔야 그 작던 무리가 천이 될 것이다.
ಆರಂಭವು ಸಾಧಾರಣವಾಗಿರಬಹುದು, ಆದರೆ ತಾಯಿ ಇದ್ದಾಗ ಏನಾಗುತ್ತದೆ?
시작은 미약했지만 어머니가 계셔야 어떻게 된다고요?
ಅದು ಸಮೃದ್ಧವಾಗಿರುತ್ತದೆ.
심히 창대하리라. 모든 구원의 역사, 복음의 완성, 우리 복음은 사마리아와 땅끝까지 다 전파된다는 성경의 예언이 있습니다만, 어머니가 계시지 아니하고 어머니 오시지 아니하셨더라고 한다면 이 복음은 결단코 사마리아 땅끝까지 다 전해질 수 없습니다.
ಆತ್ಮರಕ್ಷಣೆಯ ಕಾರ್ಯ ಮತ್ತು ಸುವಾರ್ತೆಯ ಬಗ್ಗೆ ಯೋಚಿಸಿ. ನಮ್ಮ ಸುವಾರ್ತೆಯು ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೂ ಸಾರಲ್ಪಡುವುದೆಂದು ಒಂದು ಪ್ರವಾದನೆಯಿದೆ. ಎಷ್ಟಾದರೂ ತಾಯಿ ನಮ್ಮೊಂದಿಗಿಲ್ಲದಿದ್ದರೆ ಈ ಸುವಾರ್ತೆಯನ್ನು ಭೂಮಿಯ ಕಟ್ಟಕಡೆಯವರೆಗೂ ಎಂದಿಗೂ ಬೋಧಿಸಲು ಸಾಧ್ಯವಿಲ್ಲ.
예수님께서 이천 년 전 이미 예언하신 예언이 있지 않습니까?
ಇದನ್ನೇ ಯೇಸು ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಪ್ರವಾದಿಸಿದ್ದರಲ್ಲವೇ? ಪರಲೋಕದ ಮಕ್ಕಳನ್ನು ಯಾರು ಒಟ್ಟುಗೂಡಿಸಬೇಕು?
병아리로 비유된 우리 하늘 자녀들 누가 모셔야 된다고요?
암탉이 병아리를 날개 아래 모아야 된다 하신 그 예언의 말씀과 같이 결국 하늘 어머니의 진리가 사마리아 땅끝까지 복음의 빛을 발하게 되니까 아시아도 아프리카도 오세아니아도 유럽도 또 북미도 남미도 대한민국도 어머니 오셨다는 이 기쁜 소식이 정말 복음에 있어서 가장 중심이고 핵심된 내용이라고 볼 수 있겠습니다.
ಕೋಳಿ ತನ್ನ ಮರಿಗಳನ್ನು ತನ್ನ ರೆಕ್ಕೆಗಳ ಕೆಳಗೆ ಒಟ್ಟುಗೂಡಿಸುತ್ತದೆ ಎಂಬ ತಂದೆಯ ಮಾತುಗಳ ಪ್ರಕಾರ, ಪರಲೋಕ ತಾಯಿಯ ಸತ್ಯವು ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೂ ಬೆಳಕನ್ನು ಪ್ರಕಾಶಿಸುತ್ತಿದ್ದಂತೆ, ಏಷ್ಯಾ, ಆಫ್ರಿಕಾ, ಓಷಿಯಾನಿಯಾ, ಯುರೋಪ್, ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ ಮತ್ತು ಕೊರಿಯಾದಾದ್ಯಂತ ಸುವಾರ್ತೆಯನ್ನು ಬೋಧಿಸಲಾಗುತ್ತಿದೆ. ಪರಲೋಕದ ತಾಯಿ ಬಂದಿದ್ದಾರೆ ಎಂಬ ಶುಭ ಸಂದೇಶವು ಸುವಾರ್ತೆಯಲ್ಲಿ ಅತ್ಯಂತ ಅಗತ್ಯವಾದ ಬೋಧನೆಯಾಗಿದೆ.
예. 어머니가 존재하시니까 거기에 생명이 있더라.
ತಾಯಿಯ ಅಸ್ತಿತ್ವದಿಂದ ಜೀವವೂ ಇದೆ.
어머니가 존재하시니까 거기에 사랑이 있더라.
ತಾಯಿಯ ಅಸ್ತಿತ್ವದಿಂದ ಪ್ರೀತಿ ಇದೆ. ತಾಯಿಯ ಅಸ್ತಿತ್ವದಿಂದ ಸಂತೋಷ ಇದೆ.
어머니가 존재하시니까 거기에 기쁨이 있더라.
ಈ ಕಾರಣದಿಂದಲೇ ನಾವು ನಮ್ಮ ತವರೂರನ್ನು ನೋಡ ಬಯಸುತ್ತೇವೆ ಅಲ್ಲವೇ?
그래서 모두가 고향을 그리워하고 고향을 좋아하는 이유가 있지 않습니까?
ಈ ಕಾರಣದಿಂದಲೇ ನಾವು ನಮ್ಮ ತವರೂರನ್ನು ಪ್ರೀತಿಸುತ್ತೇವೆ ಅಲ್ಲವೇ?
고향에 물론 아버지도 계십니다.
ಖಂಡಿತವಾಗಿ ತಂದೆ ನಮ್ಮ ತವರೂರಲ್ಲಿದ್ದಾರೆ.
아버지도 사랑이시고 어머니도 사랑이십니다.
ತಂದೆ ಪ್ರೀತಿಸ್ವರೂಪಿ ಮತ್ತು ತಾಯಿ ಪ್ರೀತಿಸ್ವರೂಪಿ.
우리 하나님 아버지 십자가에 피 흘려 돌아가시기까지 우리 죄를 말없이 묵묵히 대신하시고 그 보이지 않는 그 사랑과 그 희생, 우리가 적다고 말할 수 없습니다.
ಶಿಲುಬೆಯ ಮೇಲೆ ತನ್ನ ರಕ್ತವನ್ನು ಸುರಿಸುವ ಹಂತದವರೆಗೂ ನಮ್ಮ ಪಾಪಗಳನ್ನು ಹೊತ್ತುಕೊಂಡ ನಮ್ಮ ಪರಲೋಕ ತಂದೆಯ ಅದೃಶ್ಯ ಪ್ರೀತಿ ಮತ್ತು ತ್ಯಾಗ ಚಿಕ್ಕದಾಗಿದೆ ಎಂದು ನಾವು ಎಂದಿಗೂ ಹೇಳಲು ಸಾಧ್ಯವಿಲ್ಲ.
그러나 아버지께서도 두 번째 이 땅에 오셔서 우리에게 말씀을 주셨습니다.
ಎಷ್ಟಾದರೂ ತಂದೆ ಎರಡನೆಯ ಸಾರಿ ಈ ಭೂಮಿಗೆ ಬಂದಾಗ ಅವರು ನಮಗೆ ಈ ಮಾತುಗಳನ್ನು ಬಿಟ್ಟು ಹೋದರು.
엘리사는 엘리야를 따르고 여호수아는 모세를 따르고 베드로는 예수님을 따르듯이 나도 어떻게 하신다고요?
ಎಲೀಷ ಎಲಿಯನನ್ನು ಹಿಂಬಾಲಿಸಿದನು, ಯೆಹೋಶುವ ಮೋಶೆಯನ್ನು ಹಿಂಬಾಲಿಸಿದನು, ಪೇತ್ರ ಯೇಸುವನ್ನು ಹಿಂಬಾಲಿಸಿದನು ಮತ್ತು ಅವರು ಯಾರನ್ನು ಹಿಂಬಾಲಿಸುವರು? ನಾನು ತಾಯಿಯನ್ನು ಹಿಂಬಾಲಿಸುವೆನು.
아버지께서 어머니를 따르는 본을 보여주신 것은 어떤 믿음의 길을 걸어가야 할지를 잘 모르고 지내는 자녀들에 대해서 내가 이렇게 하니 너희도 그렇게 하라고 친히 친필로 내용을 남겨주시고 가시지 않았습니까?
ಯಾವ ನಂಬಿಕೆಯ ಹಾದಿಯಲ್ಲಿ ನಡೆಯಬೇಕೆಂದು ತಿಳಿಯದ ಮಕ್ಕಳಿಗೆ ತಂದೆ ತಾಯಿಯನ್ನು ಹಿಂಬಾಲಿಸುವ ಮಾದರಿಯನ್ನು ತೋರಿಸಿದರು. ನಾನು ನಿಮಗೆ ಮಾಡಿದ ಮೇರೆಗೆ ನೀವು ಸಹ ಮಾಡುವಂತೆ ನಿಮಗೆ ಮಾದರಿಯನ್ನು ತೋರಿಸಿದ್ದೇನೆ. ಅವರು ಈ ಸಂದೇಶವನ್ನು ತನ್ನ ಕೈಬರಹದಲ್ಲಿ ಬರೆದಿಲ್ಲವೇ?
그리고 아버지께서 가시기 전에 저를 부르셔서 주신 말씀이 어머님 말씀 잘 들으라고.
ತಂದೆ ಪರಲೋಕಕ್ಕೆ ಆರೋಹಣರಾಗುವ ಮೊದಲು ಅವರು ನನ್ನನ್ನು ಕರೆದು ತಾಯಿಯ ಮಾತನ್ನು ಕೇಳಿ.
어머님 말씀 잘 따르고 순종하면 자다가도 떡이 생긴다.
ನೀವು ತಾಯಿ ವಾಕ್ಯಕ್ಕೆ ವಿಧೇಯರಾದರೆ ನೀವು ನಿದ್ದೆ ಮಾಡುವಾಗಲೂ ನಿಮಗೆ ರೈಸ್ ಕೇಕ್ ಸಿಗುತ್ತದೆ ಎಂದು ಹೇಳಿದರು.
시온의 모든 가족들은 어머니께서 늘 또 가르침 주신 연합과 화합이 어떤 마음에서 비롯됩니까?
ತಾಯಿ ನಮಗೆ ಯಾವಾಗಲೂ ಕಲಿಸುವ ಐಕ್ಯತೆಗೆ ನಾವು ಯಾವ ರೀತಿಯ ಮನಸ್ಸನ್ನು ಹೊಂದಬೇಕು?
서로 사랑하는 마음에서 비롯되는 것 아니겠습니까?
ನಾವು ಒಬ್ಬರನ್ನೊಬ್ಬರು ಪ್ರೀತಿಸುವ ಹೃದಯವನ್ನು ಹೊಂದಿರಬೇಕಲ್ಲವೇ?
어머니의 가르침을 항상 마음 깊이 아로새겨서 내 형제 자매 하나하나 그 영혼을 아버지의 마음으로 돌보고 어머니의 마음으로 보살필 때 아버지 어머니께서는 참으로 기뻐하십니다.
ನಾವು ತಾಯಿಯ ಬೋಧನೆಗಳನ್ನು ನಮ್ಮ ಹೃದಯದಲ್ಲಿ ಕೆತ್ತಿಕೊಂಡಾಗ ಹಾಗೂ ತಂದೆ ಮತ್ತು ತಾಯಿಯ ಹೃದಯದಿಂದ ನಮ್ಮ ಸಹೋದರ ಸಹೋದರಿಯರನ್ನು ನೋಡಿಕೊಳ್ಳುವಾಗ ತಂದೆ ಮತ್ತು ತಾಯಿ ಸಂತೋಷಪಡುತ್ತಾರೆ.
우리 죄인된 우리가 진정으로 회개하는 삶을 지금 살아가고 있구나.
ಅವರು ನಿಜವಾಗಿಯೂ ಪಶ್ಚಾತ್ತಾಪದ ಜೀವನವನ್ನು ನಡೆಸುತ್ತಿದ್ದಾರೆ.
왜냐하면 마음이 잘 안 맞는 사람하고도 자꾸 맞추려고 애를 쓰는 저런 노력을 하는 걸 보니까 말이에요.
ನಾವು ಒಪ್ಪದ ಸದಸ್ಯರೊಂದಿಗೂ ಸಹ ಐಕ್ಯತೆಯೊಂದಿಗೆ ಇರಲು ನಾವು ಎಲ್ಲಾ ಪ್ರಯತ್ನಗಳನ್ನು ಮಾಡುವುದನ್ನು ಅವರು ಗಮನಿಸುತ್ತಿದ್ದಾರೆ.
여러분, 가정에서 자녀들은 자기 기분대로 음식도 자기가 좋아하는 것만 먹으려고 하고 자기가 좋아하는 놀이만 하려고 합니다.
ಸದಸ್ಯರೇ, ಮಕ್ಕಳು ಮನೆಯಲ್ಲಿ ತಮ್ಮ ಸ್ವಂತ ಭಾವನೆಗಳಿಗೆ ಅನುಗುಣವಾಗಿ ವರ್ತಿಸುತ್ತಾರೆ. ಅವರು ಇಷ್ಟಪಡುವುದನ್ನು ಮಾತ್ರ ತಿನ್ನುತ್ತಾರೆ ಮತ್ತು ಅವರು ಆನಂದಿಸುವ ಚಟುವಟಿಕೆಗಳನ್ನು ಮಾತ್ರ ಮಾಡುತ್ತಾರೆ.
그러나 어머니는 당신이 좋아하는 것을 다 양보하고 자식들이 좋아하는 것을 뒷바라지하시고.
ಎಷ್ಟಾದರೂ ತಾಯಂದಿರು ತಮಗೆ ಇಷ್ಟವಾದ ಎಲ್ಲವನ್ನೂ ತ್ಯಜಿಸಿ ತಮ್ಮ ಮಕ್ಕಳು ಇಷ್ಟಪಡುವುದನ್ನು ಬೆಂಬಲಿಸುತ್ತಾರೆ.
것입니다. 그 마음을 우리 시온의 자녀들이 다 간직해야 됩니다.
ಚೀಯೋನಿನ ಮಕ್ಕಳಾದ ನಾವು ಒಂದೇ ಹೃದಯವನ್ನು ಹೊಂದಿರಬೇಕು.
우리 자녀들의 어떤 죄를 사해 주시려 이 땅까지 오시지 아니하셨더라면 어머니는 하늘 아래서 지금 이 순간도 행복한 시간 갖고 계실 것입니다.
ನಮ್ಮ ಪಾಪಗಳನ್ನು ಕ್ಷಮಿಸಲು ತಾಯಿ ಈ ಭೂಮಿಗೆ ಬರದಿದ್ದರೆ, ತಾಯಿ ಪರಲೋಕದಲ್ಲಿ ಸಂತೋಷವನ್ನು ಅನುಭವಿಸುತ್ತಿದ್ದರು.
그러나 이 땅에 오셔서 육체 장막 쓰시고 우리 자녀들 보살피시고 뒷바라지 하시고 행여 누가 믿음에서 또 떨어질까, 행여 또 하나님의 말씀 깨달음이 부족해서 영적으로 제대로 성장하지 못할까 노심초사하시면서 무릎에 굳은 살 발리시도록 우리 자녀들을 위해서 기도하시는 그 모든 시간 시간들, 이런 모든 점들을 생각하면서 아버지 어머니께로부터 그런 사랑을 받고 있다는 것을 깨닫는 사람들은 우리 시온의 모든 자녀들을 위해서 뭔가 베풀 수 있는 우리가 되어야 됩니다.
ಎಷ್ಟಾದರೂ ಆಕೆ ಈ ಭೂಮಿಗೆ ಶರೀರದಲ್ಲಿ ಬಂದು ತನ್ನ ಮಕ್ಕಳನ್ನು ನೋಡಿಕೊಳ್ಳುತ್ತಾರೆ. ದೇವರ ವಾಕ್ಯದ ತಿಳುವಳಿಕೆಯ ಕೊರತೆಯಿಂದಾಗಿ ನಾವು ನಂಬಿಕೆಯಿಂದ ಬಿದ್ದು ಹೋಗಬಹುದು ಅಥವಾ ಆತ್ಮಿಕವಾಗಿ ಬೆಳೆಯಲು ವಿಫಲರಾಗಬಹುದು ಎಂದು ಚಿಂತಿಸುತ್ತಾ, ಆಕೆ ತನ್ನ ಮಕ್ಕಳಿಗಾಗಿ ಪ್ರಾರ್ಥಿಸುವುದರಲ್ಲಿ ಲೆಕ್ಕವಿಲ್ಲದಷ್ಟು ಗಂಟೆಗಳನ್ನು ಕಳೆಯುತ್ತಾರೆ. ತಾಯಿಯ ಮೊಣಕಾಲುಗಳು ಮರಗಟ್ಟಿವೆ. ತಂದೆ ಮತ್ತು ತಾಯಿಯ ಪ್ರೀತಿಯನ್ನು ಅರಿತುಕೊಳ್ಳುವವರು ಈ ಎಲ್ಲಾ ವಿಷಯಗಳ ಬಗ್ಗೆ ಯೋಚಿಸುತ್ತಾ ಚೀಯೋನಿನ ಎಲ್ಲಾ ಮಕ್ಕಳೊಂದಿಗೆ ಏನನ್ನಾದರೂ ಹಂಚಿಕೊಳ್ಳಬೇಕು.
우리에게 이런 기회를 주신 것은 하늘 죄인된 어떤 죄성을 전부 없이 하기 위해서 우리들 서로 갈고 연마되어서 둥글둥글한 이쁜 조약돌처럼 그렇게 갈고 닦여서 마침내는 하나님 보시기에 아름답고 빛나는 그런 하늘 자녀들로서 거듭나기를 바라고 계시는 것 아니겠습니까?
ದೇವರು ನಮಗೆ ನಮ್ಮ ಪಾಪಗಳಿಂದ ಮುಕ್ತರಾಗಲು ಈ ಅವಕಾಶವನ್ನು ಕೊಟ್ಟರು. ಹಾಗಾಗಿ ನಾವು ಪರಸ್ಪರ ಪರಿಷ್ಕರಿಸಲ್ಪಡಬಹುದು, ಸುಂದರವಾದ ಕಲ್ಲುಗಳಂತೆ ಹೊಳಪು ಹೊಂದಬಹುದು ಮತ್ತು ಆತನ ದೃಷ್ಟಿಯಲ್ಲಿ ಹೊಳೆಯುವ ಪರಲೋಕದ ಮಕ್ಕಳಾಗಿ ಹೊಸದಾಗಿ ಹುಟ್ಟಬಹುದು. ಅವರು ನಮ್ಮಿಂದ ಬಯಸುವುದು ಇದನ್ನೇ ಅಲ್ಲವೇ?
예. 그래서 하나님은 사랑이신 것 같이 마침내는 우리도 사랑으로 다시금 거듭나고 하늘에서 지은 모든 죄와 허물들, 그 죄성을 다 버리고 아버지처럼 어머니처럼 아버지를 닮고 어머니를 닮은 자녀들로서 거듭나기를 또 바라시고 계십니다.
ದೇವರು ಪ್ರೀತಿಸ್ವರೂಪಿಯಾಗಿರುವಂತೆಯೇ ನಾವು ಪರಲೋಕದಲ್ಲಿ ಮಾಡಿದ ಎಲ್ಲಾ ಪಾಪಗಳನ್ನು ತ್ಯಜಿಸಿ ತಂದೆ ಮತ್ತು ತಾಯಿಯಂತೆ ದೇವರ ಮಕ್ಕಳಾಗಿ ಪ್ರೀತಿಯ ಮೂಲಕ ಹೊಸದಾಗಿ ಹುಟ್ಟಬೇಕೆಂದು ದೇವರು ಬಯಸುತ್ತಾರೆ.
오늘 이 예루살렘의 날을 맞이해서 우리 시온의 자녀들은 다시 한번 우리 주변을 되돌아보면서 과연 우리가 형제 자매들을 진심으로 그 영혼을 지켜주고 또 보살피고 천국 인도하기 위해서 노력하고 애를 썼는가를 되돌아볼 수 있는 이 시간이 또 되셔야 되겠고요.
ಇಂದು ಹೊಸ ಯೆರೂಸಲೇಮ್ ದಿನವನ್ನು ಆಚರಿಸಲಾಗುತ್ತಿರುವಾಗ ಚೀಯೋನಿನ ಮಕ್ಕಳು ನಮ್ಮ ಸುತ್ತಮುತ್ತಲಿನ ಪ್ರದೇಶಗಳನ್ನು ಪ್ರತಿಬಿಂಬಿಸಬೇಕು. ಇದು ನಮ್ಮ ಸಹೋದರ ಸಹೋದರಿಯರನ್ನು ರಕ್ಷಿಸಲು, ನೋಡಿಕೊಳ್ಳಲು ಮತ್ತು ಅವರನ್ನು ಪರಲೋಕಕ್ಕೆ ಮುನ್ನಡೆಸಲು ನಾವು ಎಲ್ಲ ಪ್ರಯತ್ನಗಳನ್ನು ಮಾಡಿದ್ದೇವೆಯೇ ಎಂದು ಯೋಚಿಸುವ ಸಮಯವಾಗಿದೆ.
더 나아가서는 아직도 이 우리에 들지 못한 형제 자매들을 찾기 위해서 우리가 얼마나 노력하고 애쓰고 있는가도 한번 생각해보는 그러한 시간들이 되어야 되겠습니다.
ಇದಲ್ಲದೆ, ಕುರಿಗಳ ಹಟ್ಟಿಯಲ್ಲಿ ಇನ್ನೂ ಇಲ್ಲದಿರುವ ನಮ್ಮ ಸಹೋದರ ಸಹೋದರಿಯರನ್ನು ಹುಡುಕಲು ನಾವು ಎಷ್ಟು ಪ್ರಯತ್ನ ಮಾಡುತ್ತಿದ್ದೇವೆ ಎಂಬುದರ ಕುರಿತು ನಾವು ಯೋಚಿಸಬೇಕು.
예. 우리에게는 하늘 어머니가 계십니다.
ನಮಗೆ ಪರಲೋಕದ ತಾಯಿ ಇದ್ದಾರೆ.
어머니 계신 곳은 사랑이 있어야 되고, 어머니 계신 곳은 먼저 앞선 우리가 헌신과 희생이 있어야 되겠습니다.
ತಾಯಿ ಇರುವಲ್ಲಿ ಪ್ರೀತಿ ಇರಬೇಕು. ತಾಯಿ ಇರುವಲ್ಲಿ ಭಕ್ತಿ ಮತ್ತು ತ್ಯಾಗ ಇರಬೇಕು. ಸೇವೆ ಮಾಡುವ ಕ್ರಿಯೆಯೂ ಇರಬೇಕು.
봉사가 있어야 되겠습니다. 어머니 계신 그곳에는 그로 말미암아 피어나는 행복이 있어야 되겠죠.
ತಾಯಿ ಇರುವಲ್ಲಿ ಆಕೆಯ ಮೂಲಕ ಅರಳುವ ಸಂತೋಷ ಇರಬೇಕು.
예, 그런 곳이 바로 우리 시온 하나님의 교회 아니겠습니까?
ಚರ್ಚ್ ಆಫ್ ಗಾಡ್ ಆದ ಚೀಯೋನ್ ಅಂತಹ ಸ್ಥಳವಲ್ಲವೇ?
이 하나님의 교회로 잃어버린 형제자매들 속히 또 다 돌아오게 하기 위해서 우리는 이사야 육십이 장의 예언과 같이 예루살렘의 영광을 온 세상에 어찌해야 되겠습니까?
ನಮ್ಮ ಎಲ್ಲಾ ಕಳೆದುಹೋದ ಸಹೋದರ ಸಹೋದರಿಯರು ಚರ್ಚ್ ಆಫ್ ಗಾಡ್ಗೆ ಬೇಗನೆ ಹಿಂತಿರುಗಲು ಯೆಶಾಯನು ಅಧ್ಯಾಯ ಅರವತ್ತೆರಡರ ಪ್ರಕಾರ ನಾವು ಏನು ಮಾಡಬೇಕು? ನಾವು ಕಾವಲುಗಾರರ ಪಾತ್ರವನ್ನು ಹೆಚ್ಚು ಹುರುಪಿನಿಂದ ನಿರ್ವಹಿಸಬೇಕು ಮತ್ತು ಯೆರೂಸಲೇಮಿನ ಮಹಿಮೆಯನ್ನು ಇಡೀ ಲೋಕಕ್ಕೆ ಪ್ರಕಟಿಸಬೇಕು.
더 힘차게 파수꾼의 역할을 해야 됩니다. 종일 종야에 어떻게 해요?
ನಾವು ಹಗಲು ಇರುಳು ಏನು ಮಾಡಬೇಕು? ನಾವು ಮೌನವಾಗಿರಬಾರದು, ಆದರೆ ಜನರಿಗೆ ತಿಳಿಸಬೇಕು.
잠잠치 말고 알려야 됩니다.
ಯೆಶಾಯನು ಅಧ್ಯಾಯ ಅರವತ್ತು ವಚನ ಒಂದನ್ನು ನೋಡೋಣ.
이사야서 육십 장 일 절의 말씀 함께 보겠습니다. 육십 장 일 절의 말씀 보시면 일어나라 빛을 발하라.
ಅಧ್ಯಾಯ ಅರವತ್ತು ವಚನ ಒಂದು. ಏಳು, ಪ್ರಕಾಶಿಸು, ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ.
이는 네 빛이 이르렀고 여호와의 영광이 네 위에 임하였음이라. 보라, 어둠이 땅을 덮을 것이며 캄캄함이 만민을 가려거니와 오직 여호와께서 네 위에 임하실 것이며 그 영광이 네 위에 나타나리니 열방은 네 빛으로 열왕의 통치는 네 광명으로 나오리라 하고 했습니다.
ಇಗೋ, ಕತ್ತಲು ಭೂಮಿಯನ್ನು ಆವರಿಸಿದೆ, ಕಾರ್ಗತ್ತಲು ಜನಾಂಗಗಳನ್ನು ಮುಚ್ಚಿದೆ. ನಿನ್ನ ಮೇಲಾದರೂ ಯೆಹೋವನು ಉದಯಿಸುವನು, ಆತನ ತೇಜಸ್ಸು ನಿನ್ನಲ್ಲಿ ಕಾಣಿಸುವುದು. ಜನಾಂಗಗಳು ನಿನ್ನ ಬೆಳಕಿಗೆ ನೆರೆಯುವವು, ಅರಸರು ನಿನ್ನಲ್ಲಿನ ಉದಯ ಪ್ರಕಾಶಕ್ಕೆ ಬರುವರು. ವಚನ ಮೂರರಲ್ಲಿರುವ ನಿನ್ನ ಬೆಳಕು ಯೆರೂಸಲೇಮಿನ ಬೆಳಕನ್ನು ಸೂಚಿಸುತ್ತದೆ.
삼 절에서 말씀하신 네 빛이라고 한 것은 예루살렘의 빛을 뜻하고 있는 것이죠.
ವಚನ ನಾಲ್ಕನ್ನು ನೋಡೋಣ.
사 절의 말씀 보시면 네 눈을 들어 사면을 보라.
ಕಣ್ಣೆತ್ತಿ ಸುತ್ತಲೂ ನೋಡು, ನಿನ್ನ ಮಕ್ಕಳೆಲ್ಲರೂ ಗುಂಪು ಕೂಡಿ ಏನೋ ಮಾಡುತ್ತಿದ್ದಾರೆ?
무리가 다 모여 어떻게 해요?
ನಿನ್ನ ಬಳಿಗೆ ಸೇರುತ್ತಿದ್ದಾರೆ.
내게로 오느니라 하고 했습니다. 무리가 무리지어서 예루살렘 하늘어머니께로 전부 나오더라고 했습니다.
ಅವರು ಒಟ್ಟಿಗೆ ಗುಂಪುಗುಂಪಾಗಿ ಪರಲೋಕ ತಾಯಿ ಯೆರೂಸಲೇಮಿನ ಬಳಿಗೆ ಬರುತ್ತಾರೆ.
내 아들들은 온 땅에서, 먼 나라에서 내 딸들은 안겨 올 것이라고 했습니다.
ಗಂಡು ಮಕ್ಕಳು ದೂರದಿಂದ ಸಮೀಪಿಸುತ್ತಾರೆ, ದೂರದ ದೇಶದಿಂದ ಹೆಣ್ಣು ಮಕ್ಕಳು ಕಂಕುಳಿನಲ್ಲಿ ಕುಳಿತು ಬರುತ್ತಾರೆ. ಈ ಕೆಲಸ ನಡೆಯಬೇಕಾದರೆ ಮೊದಲು ಒಂದು ವಿಷಯ ಮಾಡಬೇಕು.
이런 역사가 일어나려면 반드시 선행되어야 될 일이 있습니다. 예루살렘의 영광의 빛을 어떻게 했을 때요?
ಯೆರೂಸಲೇಮಿನ ಬೆಳಕನ್ನು ನಾವು ಏನು ಮಾಡಬೇಕು?
예, 온 세상 모든 만민들에게 나타냈을 때 어떤 일들이 일어나는지 팔 절의 말씀 보도록 합시다.
ಎಲ್ಲಾ ಜನರಿಗೆ ಬೆಳಕು ಪ್ರಕಾಶಿಸಿದಾಗ ಏನಾಗುತ್ತದೆ ಎಂದು ನೋಡೋಣ. ವಚನ ಎಂಟನ್ನು ನೋಡೋಣ.
저 구름같이 비둘기가 보금자리로 날아오는 것 같이 날아오는 자들이 누구냐 하고 했습니다.
ಆಹಾ, ದ್ವೀಪನಿವಾಸಿಗಳು ನನ್ನನ್ನು ನಿರೀಕ್ಷಿಸುವವರಾಗಿದ್ದಾರೆ. ಮೇಘದೋಪಾದಿಯಲ್ಲಿಯೂ ಗೂಡುಗಳಿಗೆ ತ್ವರೆಪಡುವ ಪಾರಿವಾಳಗಳಂತೆಯೂ ಹಾರಿ ಬರುತ್ತಿರುವ ಇವರು ಯಾರು?
아들들이 먼 땅에서 오고 딸들이 안겨서 오는 구름같이 비둘기같이 날아오는 이런 일들이 벌어지게 되고 십이 절로 넘어갑니다.
ಮೇಘದೋಪಾದಿಯಲ್ಲಿ ಹಾರಿ ಬರುತ್ತಾ ಗಂಡು ಮಕ್ಕಳು ದೂರದಿಂದ ಬರುವರು, ಹೆಣ್ಣು ಮಕ್ಕಳು ಕಂಕುಳಿನಲ್ಲಿ ಕುಳಿತು ಬರುತ್ತಾರೆ. ವಚನ ಹನ್ನೆರಡಕ್ಕೆ ಹೋಗೋಣ. ನಿನ್ನನ್ನು ಸೇವಿಸಲೊಲ್ಲದ ಜನಾಂಗ ರಾಜ್ಯಗಳು ನಾಶವಾಗುವವು, ಹೌದು, ಆ ಜನಾಂಗಗಳು ಹಾಳೇ ಹಾಳಾಗಿ ಹೋಗುವವು.
너를 섬기지 아니하는 백성과 나라는 파멸하리니 그 백성들은 반드시 진멸되리라 하고 했습니다. 예루살렘의 영광의 빛을 발했는데도 불구하고 그 빛 가운데로 나오기를 거절하는 모든 사람들은 이와 같이 하나님께서 멸하신다고 했습니다.
ಪ್ರವಾದಿಸಲ್ಪಟ್ಟಂತೆ ಯೆರೂಸಲೇಮಿನ ಬೆಳಕು ಪ್ರಕಾಶಿಸಲ್ಪಟ್ಟಿದ್ದರೂ ಸಹ ಅದರ ಬೆಳಕಿಗೆ ಬರಲು ನಿರಾಕರಿಸುವ ಎಲ್ಲರನ್ನೂ ದೇವರು ನಾಶಮಾಡುವರು.
십사 절의 말씀으로 너를 괴롭게 하던 자의 자손이 몸을 굽혀 네게 나오며 너를 멸시하던 모든 자들 네 발 아래 엎드려 너를 일컬어 여호와의 성읍이라 이스라엘의 거룩한 자의 시온이라 하리라 하고 예, 그동안에 하나님 하늘어머니를 괴롭게 하고 훼방하고 방해했던 모든 악인들조차도 몸을 굽혀 나오게 될 것이고, 멸시하던 모든 자들이 발 아래 엎드려 그를 일컬어 여호와의 성읍이라 이스라엘의 거룩한 자의 시온이라 할 것이라 하고 했습니다.
ವಚನ ಹದಿನಾಲ್ಕು ಅನ್ನು ನೋಡೋಣ. ನಿನ್ನನ್ನು ಕುಗ್ಗಿಸಿದವರ ಸಂತಾನದವರು ನಿನ್ನ ಬಳಿಗೆ ತಗ್ಗಿಬಗ್ಗಿ ಬರುವರು. ನಿನ್ನನ್ನು ಅಸಡ್ಡೆ ಮಾಡಿದವರೆಲ್ಲರೂ ನಿನ್ನ ಕಾಲ್ಕೆಳಗೆ ಅಡ್ಡಬಿದ್ದು ನೀನು ಯೆಹೋವನ ಪಟ್ಟಣ, ಇಸ್ರಾಯೇಲಿನ ಸದಮಲಸ್ವಾಮಿಯ ಚೀಯೋನ್ ಎಂದು ಕೊಂಡಾಡುವರು. ಪರಲೋಕ ತಾಯಿಯನ್ನು ಹಿಂಸಿಸಿದ ಮತ್ತು ಅಡ್ಡಿಪಡಿಸಿದ ದುಷ್ಟರು ಸಹ ಆಕೆಯ ಮುಂದೆ ತಗ್ಗಿಬಗ್ಗಿ ಬರುವರು. ತಾಯಿಯನ್ನು ತಿರಸ್ಕರಿಸುವವರೆಲ್ಲರೂ ಅವರ ಕಾಲ್ಕೆಳಗೆ ಅಡ್ಡಬೀಳುವರು ಮತ್ತು ಅವರು ಆಕೆಯನ್ನು ಇಸ್ರಾಯೇಲಿನ ಸದಮಲಸ್ವಾಮಿಯ ಚೀಯೋನ್ ಎಂದು ಕೊಂಡಾಡುವರು.
이십 절로 넘어가고, 다시는 네 해가 지지 아니하고 네 달이 물러가지 아니할 것은 여호와가 네 영원한 빛이 되고 네 슬픔의 날이 어떻게 된다고요?
ವಚನ ಇಪ್ಪತ್ತು ಕ್ಕೆ ಹೋಗೋಣ. ನಿನ್ನ ಸೂರ್ಯನು ಇನ್ನು ಮುಣುಗನು, ನಿನ್ನ ಚಂದ್ರನು ತೊಲಗನು. ಯೆಹೋವನೇ ನಿನಗೆ ನಿತ್ಯ ಪ್ರಕಾಶವಾಗಿರುವನು. ನೀನು ದುಃಖಿಸುವ ದಿನಗಳು ಏನಾಗುವುವು?
예, 하늘 어머니께 예언되어 있는 그 슬픔의 그 시간들은 이제 다 끝이 되고 완료가 되고, 이십일 절의 말씀, 내 백성이 다 의롭게 되어 영영이 땅을 차지하리니 그들은 나의 심은 가지요 나의 손으로 만든 것으로 나의 영광을 나타낼 것인즉 그 작은 자가 어떻게 됩니까?
ದುಃಖಿಸುವ ದಿನಗಳು ಕೊನೆಗಾಣುವವು. ಪ್ರವಾದಿಸಿದ ಪರಲೋಕದ ತಾಯಿಯ ದುಃಖದ ಸಮಯಗಳು ಕೊನೆಗೊಳ್ಳುತ್ತಿವೆ. ವಚನ ಇಪ್ಪತ್ತೊಂದು. ನಿನ್ನ ಜನರೆಲ್ಲಾ ಸದ್ಧರ್ಮಿಗಳಾಗಿರುವರು. ನನ್ನ ಪ್ರಭಾವಕ್ಕೋಸ್ಕರ ನಾನು ನೆಟ್ಟ ಸಸಿಯಾಗಿಯೂ ನನ್ನ ಕೈ ಸೃಷ್ಟಿಸಿದ ಪ್ರಜೆಯಾಗಿಯೂ ದೇಶವನ್ನು ಸದಾ ಅನುಭವಿಸುವರು. ಚಿಕ್ಕವನಿಂದ ಏನಾಗುವುದು?
천을 이루겠고 그 약한 자가 강국을 이룰 것이니 때가 되면 나 여호와가 속히 이루리라 하고 했습니다.
ಒಂದು ಕುಲವಾಗುವುದು, ಅಲ್ಪನಿಂದ ಬಲವಾದ ಜನಾಂಗವಾಗುವುದು. ಯೆಹೋವನೆಂಬ ನಾನು ಕ್ಲುಪ್ತ ಕಾಲದಲ್ಲಿ ಇದನ್ನು ಬಲುಬೇಗನೆ ಉಂಟುಮಾಡುವೆನು.
이런 모든 일이 일어나기 위해서 우리 시온의 모든 자녀들은 예루살렘 하늘어머니의 영광을 온 사마리아와 땅끝까지 더 목소리를 높여서 힘써 전파하는 일을 해야만 되는 것입니다.
ಇದು ಸಂಭವಿಸಬೇಕಾದರೆ ಚೀಯೋನಿನ ಎಲ್ಲಾ ಮಕ್ಕಳು ಸಮಾರ್ಯ ಹಾಗೂ ಭೂಮಿಯ ಕಟ್ಟಕಡೆಯವರೆಗೂ ಪರಲೋಕದ ತಾಯಿ ಯೆರೂಸಲೇಮಿನ ಮಹಿಮೆಯನ್ನು ಪ್ರಕಟಪಡಿಸಬೇಕು.
지금 전 세계에 흩어져 있는 우리 시온의 가족들, 이 자녀들이 누구의 소식을 듣고 지금 이렇게 날아왔느냐 하면 예언된 말씀과 같이 예루살렘 하늘어머니의 기별을 듣고 다 이렇게 회개하고 되돌아오고 있습니다.
ಲೋಕದಾದ್ಯಂತ ನಮ್ಮ ಎಲ್ಲಾ ಚೀಯೋನಿನ ಸದಸ್ಯರಿಗೆ ಸಂಬಂಧಿಸಿದಂತೆ ಈ ಮಕ್ಕಳು ಇಲ್ಲಿಗೆ ಹಾರಿ ಬರುತ್ತಿರಲು ಅವರು ಯಾರ ಸಂದೇಶವನ್ನು ಕೇಳಿದ್ದಾರೆ? ಪ್ರವಾದನೆಯು ಹೇಳುವಂತೆ ಅವರು ಪರಲೋಕದ ತಾಯಿ ಯೆರೂಸಲೇಮಿನ ಸಂದೇಶವನ್ನು ಕೇಳಿದರು ಮತ್ತು ಈಗ ಪಶ್ಚಾತ್ತಾಪಪಟ್ಟು ಆಕೆಯ ಬಳಿಗೆ ಹಿಂತಿರುಗುತ್ತಿದ್ದಾರೆ.
여러분, 성경의 예언이 이러하다면 예언된 행동을 하는 우리가 되어야 됩니다.
ಸದಸ್ಯರೇ, ಇದು ಸತ್ಯವೇದದ ಪ್ರವಾದನೆಯಾಗಿರುವುದರಿಂದ ನಾವು ಪ್ರವಾದನೆಯ ಪ್ರಕಾರ ವರ್ತಿಸಬೇಕು.
우리에게는 우리의 아버지 하나님이 계시고, 우리의 어머니가 계시고, 우리의 형제들이 있고, 우리의 자매들이 있습니다.
ನಮಗೆ ನಮ್ಮ ತಂದೆ ದೇವರು, ನಮ್ಮ ತಾಯಿ ದೇವರು ಮತ್ತು ನಮ್ಮ ಸಹೋದರ ಸಹೋದರಿಯರಿದ್ದಾರೆ. ಈ ಕಾರಣದಿಂದಲೇ ಸತ್ಯವೇದ ಮತ್ತು ಪ್ರವಾದಿಗಳು ನಮ್ಮನ್ನು ಪರಲೋಕರಾಜ್ಯದ ಕುಟುಂಬದವರು ಎಂದು ಉಲ್ಲೇಖಿಸುತ್ತಾರೆ, ಅಲ್ಲವೇ?
그래서 우리를 가리켜서 성경과 선지자들은 하늘 가족, 즉 천국 가족이라고 이렇게 일컫고 있지 않습니까? 예, 우리는 천국 가족들입니다.
ನಿಜಕ್ಕೂ ನಾವು ಪರಲೋಕ ಕುಟುಂಬದವರು. ಕರ್ತರ ಕರ್ತನೂ ರಾಜಾಧಿರಾಜನೂ ಆದ ದೇವರು ನಮ್ಮ ತಂದೆ ಮತ್ತು ತಾಯಿ ಎಂದು ಜನರಿಗೆ ತಿಳಿದಿಲ್ಲದ ಕಾರಣ ಅವರು ನಮ್ಮನ್ನು ಹಿಂಸಿಸಬಹುದು ಮತ್ತು ಅಪಹಾಸ್ಯ ಮಾಡಬಹುದು, ಆದರೆ ಅವರಿಗೆ ಪರಲೋಕರಾಜ್ಯವು ಯಾವಾಗ ಬರುತ್ತದೆ ಎಂದು ತಿಳಿಯುವುದಿಲ್ಲವೇ?
만왕의 왕이요 만주의 주 되신 하나님이 우리의 아버지시요 우리의 어머니이심을 모르기 때문에 세상에서는 이와 같이 핍박하고 조롱하고 멸시하는 일이 있을지 모르지만 영원한 천국 나라에 가서도 저들이 모를까요?
ಆ ದಿನ ಅವರಿಗೆ ಎಲ್ಲವೂ ತಿಳಿಯುತ್ತದೆ.
그날에 가면 다 알게 되지.
ಅವರು ನಾಚಿಕೆಯಿಂದ ತಲೆ ಎತ್ತಲು ಸಾಧ್ಯವಾಗುವುದಿಲ್ಲ.
부끄러워서 고개를 들 수가 없고 자신들이 방해하고 훼방했던 저 무리들이 마치 부자와 나사로의 비유에 나오는 내용과 같이 하나님의 품에 안겨 있는 것을 그 지옥 고통받는 곳에서 바라볼 때 얼마나 부럽겠습니까?
ಐಶ್ವರ್ಯವಂತ ಮತ್ತು ಲಾಜರನ ದೃಷ್ಟಾಂತದಲ್ಲಿ ವಿವರಿಸಿದಂತೆ ಅವರು ನರಕದಲ್ಲಿರುವಾಗ ತಾವು ನಿಂದಿಸಿದ ಜನರು ದೇವರ ತೋಳುಗಳಲ್ಲಿ ವಿಶ್ರಾಂತಿ ಪಡೆಯುವುದನ್ನು ನೋಡಿದಾಗ ಅವರು ಎಷ್ಟು ಅಸೂಯೆಪಟ್ಟರು.
아, 나사로가 저런 사람이었구나.
ಲಾಜರನು ಬಹಳ ಧನ್ಯನು ಎಂದು ಆ ಐಶ್ವರ್ಯವಂತನು ಭಾವಿಸಿರಬೇಕು.
이 땅에 있을 때는 먹을 것 제대로 먹지 못하고 입을 것 제대로 입지 못하고 그의 모든 환경이 굉장히 참 처참하고 곤궁했거나, 이 하늘 세계에서 바라본 나사로는 자기보다 참 비교할 수도 없는 영광의 그 자리에 앉아있는 것을 바라볼 때 그 부자의 심정이 어떠했겠습니까?
ಈ ಭೂಮಿಯಲ್ಲಿದ್ದಾಗ ಲಾಜರನಿಗೆ ಚೆನ್ನಾಗಿ ಊಟ ಮಾಡಲು ಅಥವಾ ಚೆನ್ನಾಗಿ ಉಡುಗೆ ತೊಡಲು ಸಾಧ್ಯವಾಗಲಿಲ್ಲ. ಅವನ ಪರಿಸ್ಥಿತಿಗಳು ಶೋಚನೀಯವಾಗಿದ್ದವು. ಎಷ್ಟಾದರೂ ಪರಲೋಕದಲ್ಲಿ ಲಾಜರನು ತನ್ನ ಬಳಿ ಹೊಂದಿದ್ದಕ್ಕಿಂತ ಸಾವಿರ ಪಟ್ಟು ದೊಡ್ಡದಾದ ಮಹಿಮೆಯ ಸಿಂಹಾಸನದ ಮೇಲೆ ಕುಳಿತಿರುವುದನ್ನು ನೋಡಿದಾಗ ಆ ಐಶ್ವರ್ಯವಂತನಿಗೆ ಹೇಗನಿಸಿರಬೇಕು?
오늘날 이 지구촌에 팔십억이나 되는 수많은 사람들이 있습니다.
ಇಂದು ಈ ಜಾಗತಿಕ ಗ್ರಾಮದಲ್ಲಿ ಎಂಟು ಶತಕೋಟಿ ಜನರಿದ್ದಾರೆ.
많은 사람들이 있지만 저들이 우리가 누군 줄을 모릅니다.
ಆದರೂ ಅವರಿಗೆ ನಾವು ಯಾರೆಂದು ತಿಳಿದಿಲ್ಲ.
아버지를 모시고 있고 어머니를 모시고 있는 우리가 얼마나 대단한 존재들인지를 알지 못하고 있습니다.
ತಂದೆ ಮತ್ತು ತಾಯಿ ಸೇವೆ ಮಾಡುವ ನಾವು ಎಷ್ಟು ಶ್ರೇಷ್ಠರು ಎಂದು ಅವರಿಗೆ ಅರಿವಿಲ್ಲ.
그렇지만 천국 돌아가는 그날에 하나님께서는 우리를 그냥 내버려 두지 아니하시고 계시록 이십이 장에 뭐가 되게 하신다고요?
ಎಷ್ಟಾದರೂ ನಾವು ಪರಲೋಕಕ್ಕೆ ಹಿಂದಿರುಗುವ ದಿನದಂದು ಪ್ರಕಟಣೆ ಅಧ್ಯಾಯ ಇಪ್ಪತ್ತೆರಡರ ಪ್ರಕಾರ ದೇವರು ನಮ್ಮನ್ನು ಏನಾಗುವಂತೆ ಮಾಡುತ್ತಾರೆ?
하늘나라에 빛 같은 제사장이 되게 하셔서 그 누리고 영원하고 영원하고 영원한 이와 같은 영광을 허락하신다고 했습니다.
ಅವರು ನಮಗೆ ನಿತ್ಯ ಮಹಿಮೆಯನ್ನು ದಯಪಾಲಿಸುತ್ತಾ ನಮ್ಮನ್ನು ಪರಲೋಕದಲ್ಲಿ ರಾಜವಂಶಸ್ಥದ ಯಾಜಕರನ್ನಾಗಿ ಮಾಡುವರು.
예, 우리 이사야 육십이 장 한 말씀만 더 참조를 하겠습니다.
ಯೆಶಾಯನು ಅಧ್ಯಾಯ ಅರವತ್ತೆರಡರಲ್ಲಿರುವ ಇನ್ನೊಂದು ವಚನವನ್ನು ನೋಡೋಣ. ಯೆಶಾಯನು ಅಧ್ಯಾಯ ಅರವತ್ತೆರಡು ವಚನ ಆರನ್ನು ನೋಡೋಣ.
육십이 장 육 절의 말씀 보시면 예루살렘이여 내가 너희의 성벽 위에 파수꾼을 세우고 그들로 종일 종야에 잠잠치 않게 하였나니라.
ಯೆರೂಸಲೇಮೇ, ನಾನು ನಿನ್ನ ಪೌಳಿಗೋಡೆಗಳಲ್ಲಿ ಕಾವಲುಗಾರರನ್ನು ನೇಮಿಸಿದ್ದೇನೆ, ಅವರು ಹಗಲು ಇರುಳು ಮೌನವಾಗಿರರು.
너희 여호와로 기억하시게 하는 자들아 너희는 쉬지 말며 또 여호와께서 예루살렘을 세워 세상에서 뭘 받게 하신다고요?
ಯೆಹೋವನಿಗೆ ಜ್ಞಾಪಿಸುವವರೇ, ಆತನು ಯೆರೂಸಲೇಮನ್ನು ಭದ್ರಪಡಿಸಿ ಏನನ್ನು ಮಾಡುವ ತನಕ, ಲೋಕಪ್ರಸಿದ್ಧಿಗೆ ತರುವ ತನಕ ನಿಮಗೆ ವಿರಾಮವಿಲ್ಲದಿರಲಿ, ಆತನಿಗೂ ವಿರಾಮ ಕೊಡದಿರಿ.
찬송을 받게 하시기까지 그로 쉬지 못하시게 하라고 했습니다. 세상에 존귀를 받으시고 영광을 받으시고 찬송을 받게 하시는 것이 누구의 뜻입니까?
ತಾಯಿಯನ್ನು ಲೋಕಪ್ರಸಿದ್ಧಿಗೆ ತರುವುದು ಯಾರ ಚಿತ್ತವಾಗಿದೆ?
아버지 하나님의 뜻입니다.
ಇದು ತಂದೆ ದೇವರ ಚಿತ್ತ. ಇದು ನಮ್ಮ ಎಲ್ಲಾ ಪರಲೋಕ ಕುಟುಂಬದ ಸದಸ್ಯರ ಚಿತ್ತವಾಗಿದೆ.
우리 모든 천국 가족들의 뜻입니다. 말없이 외로이 우리 자녀들을 이끌어 오셨던 지난 모든 시간들을 되돌아보게 된다면 정말 영광 받으시고 더 많은 영광을 받으시기에 합당하신 우리 하늘 어머니십니다.
ಪರಲೋಕ ತಾಯಿ ತನ್ನ ಮಕ್ಕಳನ್ನು ಮುನ್ನಡೆಸುತ್ತಾ ಕಳೆದ ಎಲ್ಲಾ ಒಂಟಿತನದ ಸಮಯಗಳನ್ನು ನಾವು ಹಿಂತಿರುಗಿ ನೋಡಿದಾಗ ಅವರು ನಿಜವಾಗಿಯೂ ಹೆಚ್ಚಿನ ಮಹಿಮೆಯನ್ನು ಪಡೆಯಲು ಅರ್ಹರು.
우리 자녀들도 그 어머니의 길을 끝까지 또 따라서 우리도 시온의 모든 자녀들에게 나누어 베풀고 사랑으로서 서로 연합하고 화합하면서 서로 미워하고 시기하는 그런 내용들은 천국 가보면 너무 참 죄인들로서 못할 일입니다.
ಮಕ್ಕಳಾದ ನಾವು ಕೊನೆಯವರೆಗೂ ತಾಯಿಯ ಮಾರ್ಗವನ್ನು ಅನುಸರಿಸಬೇಕು. ಚೀಯೋನಿನ ಎಲ್ಲಾ ಮಕ್ಕಳಿಗೆ ಪ್ರೀತಿಯನ್ನು ನೀಡುವ ಮೂಲಕ ನಾವು ಪರಸ್ಪರ ಒಂದಾಗೋಣ. ಪಾಪಿಗಳಾದ ನಮಗೆ ಪರಸ್ಪರ ದ್ವೇಷ ಅಥವಾ ಅಸೂಯೆಯನ್ನು ಹೊಂದುವುದು ಸ್ವೀಕಾರಾರ್ಹವಲ್ಲ.
이 지상에 사는 행위가 그대로 하늘 스크린에 천사들이 보는 데서 방송이 된다고 한번 생각해 보십시오.
ನಾವು ಭೂಮಿಯ ಮೇಲೆ ಏನು ಮಾಡುತ್ತೇವೆಯೋ ಅದು ದೇವದೂತರ ಮುಂದೆ ಪರಲೋಕದ ಪರದೆಯ ಮೇಲೆ ಪ್ರಸಾರವಾಗುತ್ತದೆ ಎಂದು ಊಹಿಸಿ.
맨날 누구나 미워하기나 하고 말이죠.
ನಾವು ಯಾರನ್ನಾದರೂ ದ್ವೇಷಿಸಿದರೆ ಏನಾಗುತ್ತದೆ? ನಾವು ಕೀಳರಿಮೆಯಿಂದ ಅಸೂಯೆ ಪಟ್ಟರೆ ಏನಾಗುತ್ತದೆ?
시기하기나 하고 열등감 속에서 질투나 하고 말이죠. 자기 모습을 그렇게 들여다본다면 얼마나 부끄럽고 창피한 일입니까?
ನಾವು ಆ ರೀತಿ ವರ್ತಿಸುವುದನ್ನು ನೋಡಿದರೆ ನಮಗೆ ಎಷ್ಟೂ ಮುಜುಗರವಾಗುತ್ತದೆ.
하나님의 사랑이신 것 같이 아버지를 닮고 어머니를 닮고 그런 우리 하늘 가족들 다 되시길 바라겠습니다.
ದೇವರು ಪ್ರೀತಿಸ್ವರೂಪಿಯಾಗಿರುವುದರಿಂದ ಪರಲೋಕ ಕುಟುಂಬದ ಎಲ್ಲಾ ಸದಸ್ಯರು ತಂದೆ ಮತ್ತು ತಾಯಿಯನ್ನು ಹೋಲುತ್ತಾ ಪ್ರೀತಿಸ್ವರೂಪಿಯಾಗುತ್ತಾರೆ ಎಂದು ನಾನು ನಿರೀಕ್ಷಿಸುತ್ತೇನೆ.
한 해도 벌써 다 저물어가던 끝자락에 지금 우리가 와 있는데요.
ನಾವು ಈಗ ವರ್ಷದ ಅಂತ್ಯವನ್ನು ಸಮೀಪಿಸುತ್ತಿದ್ದೇವೆ. ಕಳೆದ ವರ್ಷದಲ್ಲಿದ್ದ ನಮ್ಮ ನಂಬಿಕೆಯನ್ನು ಪರಿಶೀಲಿಸೋಣ.
다시 한번 한 해 동안에 우리 자신의 신앙을 되돌아보면서 과연 아버지 어머니께서 자랑할 만한 그런 자녀들로서 우리가 변하고 있는가, 거듭났는가.
ನಾವು ತಂದೆ ತಾಯಿ ಹೆಮ್ಮೆ ಪಡುವಂತಹ ಮಕ್ಕಳಾಗಿ ಬದಲಾಗುತ್ತಿದ್ದೇವೆಯೇ? ನಮ್ಮ ಸುತ್ತಲಿರುವ ಪ್ರತಿಯೊಬ್ಬರೂ ಚರ್ಚ್ ಆಫ್ ಗಾಡ್ ಸದಸ್ಯರು ವಿಭಿನ್ನರು.
모든 사람들이 하나님의 교회 사람들은 확실히 참 다른 데가 있다.
ಅವರು ಉತ್ತಮ ಗುಣಲಕ್ಷಣಗಳನ್ನು ಹೊಂದಿದ್ದಾರೆ.
좋은 점이 너무 많다. 저런 것을 지도하시는 하늘어머니는 어떤 분이실까?
ಅವರಿಗೆ ಮಾರ್ಗದರ್ಶನ ನೀಡುವ ಪರಲೋಕ ತಾಯಿ ಎಂಥ ವ್ಯಕ್ತಿ ಎಂದು ಹೇಳಬೇಕು.
이렇게 오히려 궁금히 여길 수 있고 하늘어머니를 더 알아보기를 원하는 선한 행실과 행위가 이렇게 세상을 감동시킬 수 있는 우리가 되어야 되지 않겠습니까?
ಅವರು ಕುತೂಹಲದಿಂದ ಕೂಡಿ ಪರಲೋಕ ತಾಯಿಯ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಬಯಸಬಹುದು. ಈ ರೀತಿಯಾಗಿ ನಾವು ನಮ್ಮ ಒಳ್ಳೆಯ ಕಾರ್ಯಗಳ ಮೂಲಕ ಲೋಕವನ್ನು ಮುನ್ನಡೆಸಬೇಕಲ್ಲವೇ?
예. 언제나 우리를 도우시고 언제나 우리가 악의 길에 빠지지 아니하고 항상 의의 길로 행할 수 있고 천국 길로 갈 수 있도록 손잡아 주시고 이끌어 주시는 보이지 않는 하나님의 이 힘이 계시기 때문에 전국 전 세계 수많은 교회가 있어도 특별히 다른 어떤 뭐 큰 문제 없이 그 국가나 사회를 이롭게 만들고 또 선하게 만들고 어둠의 세계를 빛의 세계로 만들어가면서 아버지 어머니께서 바라시는 그 진리를 은혜롭게 지금 다 전하고 있습니다.
ನಾವು ದುಷ್ಟ ಮಾರ್ಗಕ್ಕೆ ಬೀಳದಂತೆ ನೀತಿವಂತ ಮಾರ್ಗದಲ್ಲಿ ನಡೆದು ಪರಲೋಕರಾಜ್ಯವನ್ನು ತಲುಪಲು ದೇವರ ಅದೃಶ್ಯ ಶಕ್ತಿಯು ಯಾವಾಗಲೂ ನಮಗೆ ಸಹಾಯ ಮಾಡುತ್ತದೆ. ಈ ಕಾರಣದಿಂದಲೇ ಲೋಕದಾದ್ಯಂತ ಲೆಕ್ಕವಿಲ್ಲದಷ್ಟು ಸಭೆಗಳಿದ್ದರೂ ನಾವು ಪ್ರತಿಯೊಂದು ದೇಶ ಮತ್ತು ಸಮಾಜಕ್ಕೆ ಪ್ರಯೋಜನವನ್ನು ನೀಡುತ್ತಾ ಹಾಗೂ ಕತ್ತಲೆಯ ಲೋಕವನ್ನು ಬೆಳಕಿನ ಲೋಕವನ್ನಾಗಿ ಪರಿವರ್ತಿಸುತ್ತಾ ತಂದೆ ಮತ್ತು ತಾಯಿ ಬಯಸುವ ಸತ್ಯವನ್ನು ದಯೆಯಿಂದ ತಲುಪಿಸುತ್ತಿದ್ದೇವೆ.
예. 이 복음이 사마리아 땅끝까지 다 전파되었습니다 하는 그 영광의 소식이 우리 모두에게 하루속히 또 들리기를 염원드리면서요.
ಸುವಾರ್ತೆಯು ಭೂಮಿಯ ಕಟ್ಟಕಡೆಯವರೆಗೂ ಬೋಧಿಸಲ್ಪಟ್ಟಿದೆ ಎಂಬ ಮಹಿಮೆಯ ಸುದ್ದಿಯನ್ನು ನಾವು ಶೀಘ್ರದಲ್ಲೇ ಕೇಳುವೆವು ಎಂದು ನಾನು ಪ್ರಾರ್ಥಿಸುತ್ತೇನೆ.
우리와 함께 하신 하늘어머니 세세토록 영광과 존귀와 찬양을 받으시기를 원하는 마음으로 오늘 이 말씀을 마치도록 하겠습니다.
ನಮ್ಮೊಂದಿಗಿರುವ ಪರಲೋಕ ತಾಯಿ ಮಹಿಮೆ, ಗೌರವ ಮತ್ತು ಸ್ತುತಿಯನ್ನು ಶಾಶ್ವತವಾಗಿ ಹೊಂದಲಿ ಎಂದು ನಿರೀಕ್ಷಿಸುತ್ತಾ ನಾನು ಇಂದಿನ ಪ್ರಸಂಗವನ್ನು ಮುಗಿಸಲು ಬಯಸುತ್ತೇನೆ.
감사합니다.
ಧನ್ಯವಾದಗಳು.